ಊಟ ಮುಗಿದ ಸ್ವಲ್ಪ ಸಮಯದ ನಂತರ. ಹಾಂ, ನಾನು ಬರ್ಲಿ ಹಂಗಂದ್ರ?
ಅಲ್ಲ, ಇದು ಇದು ತಮ್ಮ, ಎಲ್ಲಿ ಹೊಂಟಿ? ಅಂಗಡಿ ಹೊಂಟಿ ಬಿಟ್ಟೇನು?
ಹ್ಞೂ, ಯಾಕ ಹೋಗ್ಬೇಕಲ್ಲ ಮತ್ತೆ, ಹೋಲಿಕ ನಡೀತದೆ ಹೆಂಗೆ ಸಂಸಾರ?
ಅಲ್ಲ, ಹೋಗಕತ್ತಿಡಿಯಪ್ಪ, ಒಂದಿಟ್ಟು ಮಾತಾಡ್ಬೇಕು. ನಾನು ಅದಕ್ಕೆ ಮಾತಾಡ್ಬೇಕತ್ತೆ ಬಂದೀನಿ, ನೀ ನೋಡಿದ್ರೆ ಹಿಂಗೆ ಹೊಂಟಲ್ಲ.
ಏನು ಮಾತಾಡೋದವ ಅಂಥದ್ದು?
ಅಂಥದ್ದಲ್ಲಕ್ಕೇನದಪ್ಪ, ಇದೇ ಲಗ್ನದೇ ಮಾತಾಡ್ಬೇಕತ್ತೆ ಇಸಿ ಬಂದಿ ನೋಡಪ್ಪ.
ಲಗ್ನದ? ಯಾರು ಲಗ್ನದ ಯವ?
ಯಪ್ಪ, ನನ್ನ ಮಗಳದು, ಗೀತಾ ಒಂದು.
ಗೀತಂದು ಏನು ಎಲ್ರಿ ಹೊರ ಬಂದವನು ಕೊಟ್ಟು ಗಿಟ್ರೆ ಹೆಂಗ?
ಇಲ್ಲಪ್ಪ, ಯಾವ ವಾರನೂ ಬಂದಿಲ್ಲ, ಏನಿಲ್ಲ. ಗೊತ್ತಿದ್ದು ಹುಡುಗದ, ಅದಕ್ಕೆ ಕೊಡ್ಬೇಕಂತ ನಾ ಮಾಡಿದ್ದೆ. ನೀ ಹೆಂಗತಿಯಪ್ಪ, ನೀ ಹೆಂಗೆ ಹ್ಞೂ ಅಂದ್ರ ಮಾಡೋದು, ಇಲ್ಲಿಕಂದ್ರೆ ಇಲ್ಲ ನೋಡಪ್ಪ.
ಗೊತ್ತಿದ್ದ ಹುಡುಗ ಅಂದ್ರೆ ಮತ್ತೆ ಚಲೋ ಐತ ಮಾಡಲ್ಲವ, ನಿನ್ನ ಮನ್ಸಿಗೆ ಬಂದಿತ್ತಂದ್ರೆ ಅಲ್ಲೇನದ ನನ್ನ ಒಪ್ಪಿಗೆ ಕೇಳೋದು ಏನೈತಿ? ಮಾಡ್ತಿದ್ರೆ ಅಂದ್ರೆ ನಿಮ್ಗೆ ಏನೋ ಚಲೋ ಅನ್ಸಿದ ಮಾಡಿಬಿಡುದವ, ಅದ್ರಾಗ ಏನದ ಚಲೋ ಕಾರ್ಯ ಮಾಡಕ್ಕೆ ಇನ್ನೊಬ್ರನ್ನ ಕೇಳೋದು.
ಏಪ್ಪ, ಚಲೋ ಐತಿ ಖರೆ, ನಾವು ಮಾಡೋ ಮನ್ಸೆಲ್ಲ ಅದು ಖರೆ. ಅದು ನನ್ನ ಕೈಯಾಗ ಒಬ್ಬಾಕಿ ಕೈಯಾಗ ಇತ್ತಂದ್ ನಾ ಮಾಡಿ ತೆಗಿತೀನಿ ತಮ್ಮ, ಎಲ್ಲ ನಿನ್ನ ಕೈಯಾಗ ಐತಿ ಈಗ, ಅದಕ್ಕೆ ಹೇಳಕತ್ತೀನಿ ನಾ ನಿನಗ.
ನನ್ನ ಕೈಯಾಗೈತಿ ಅಲ್ಲ, ಯಾಕ ನೀ ಏನು ಹೇಳಕತ್ತಿ ನನಗೊಂದು ತಿಳಿಯವಲ್ತು, ಬಿಡಿಸಿ ಹೇಳೋದು ಹೇಳಲ್ಲ.
ನೋಡಪ್ಪ ಅಣ್ಣ, ಬಿಡಿಸಿ ಹೇಳಕ್ ಏನೈತಿ ಈಗ ನೋಡು, ನನ್ನ ಮಗಳನ್ನ ನಿನ್ನ ಮನೆ ಸಸಿ ಮಾಡ್ಕೋತೇಸಿ ಕೇಳಾಕ್ ಬಂದಿ ನೋಡು.
ಅಲ್ಲವ, ಅಲ್ಲ ಮನಿ ಸಸಿ ಏಕಾಏಕಿ ಬಂಸಿ ಮನಿ ಸಸಿ ಮಾಡ್ಕೊಂಡ್ರೆ ಹೆಂಗ? ಅಲ್ಲ ನಾವಂತೀವಿ ಖರೆ, ಮತ್ತು ಹುಡುಗ ಹುಡುಗಿ ಹ್ಞೂ ಅನ್ಬೇಕು, ಮಾಡ್ಬೇಕು, ಅವ್ರಿಗೆ ಮನ್ಸಿಗೆ ಆದಿಲ್ಲ ಅಂತ ಕೇಳ್ಬೇಕು. ಹಿಂದಣಸೆ ಈಗ ನಾವು ದೊಡ್ಡವ್ರ ತೀರ್ಮಾನ ತೊಗೊಂಡು ಮಾಡ್ದೆವು, ಹಿಂದಣಸೆ ಅವ್ರಿಗೆ ಭಾಳ ಕೊಲ್ದಾಗಿತ್ತ, ಹಿಂದಣಸೆ ಮತ್ತೆ ವಜ್ಜ ಹೊಕ್ಕದವು ಅದು.
ಏ ಇಲ್ಲಪ್ಪ, ಆಕಿ ನಮ್ಮ ಹುಡುಗಿ, ನಾ ಹೆಂಗ್ ಹೇಳ್ತೀನಿ ಹಂಗ ಅದಕ್ಕೆ ಹ್ಞೂ ಅಂತ ಆಕಿದೇನಿಲ್ಲ. ಇವಾಗ ಕನಕಪ್ಪನು ಆಕಿನಂದ್ರ ಅವನಿಗೂ ಮನಸ್ಸೈತಿ, ಬೇಕಾದ್ರೆ ಇಲ್ಲೇ ನಿನ್ ಮುಂದೆ ಕರೆದು ಕೇಳಿದ್ರೆ ಕೇಳ್ತೀನಿ ನಾ.
ಕರ್ದು ಕೇಳಕ್ಕೆ ಏನದ ಬಿಡವ ಅವ್ರನ್ನೂ, ಮತ್ತು ಹಿಂಗತ್ತೀರಿ ಏನು ಹೇಳೋದು ಏನು ಬಿಡದವ ಇದಕ್ಕೆ?
ನೋಡಪ್ಪ, ನೀ ಹಿಂಗಂದ್ರೆ ಹೆಂಗ? ಮತ್ತ ನಿನ್ನ ಮನಸ್ಸಿನಾಗಿರೋದು ಹೇಳ ನನಗ. ನಿನಗೇನ ನನ್ನ ಮಗಳು ಸಸಿ ಮಾಡ್ಕೋಬೇಕನ್ನೋದು ಇಲ್ಲ ಅನ್ನೋದು ಅದು ಹೇಳ ನನಗ. ಯಾಕಂದ್ರೆ ಈಗ ಹುಡುಗನು ಹ್ಞೂ ಅಂತೈತಿ, ಹುಡುಗಿಗೂ ನಾ ಹ್ಞೂ ಅನಿಸ್ತೀನಿ, ಹುಡುಗಿ ಹ್ಞೂ ಅನಿಸ್ತೀನಿ ಏನದ, ನಮ್ಮ ಹುಡುಗಿ ಹ್ಞೂ ಅಂತ ಏನಿಲ್ಲ ನಿನಗೆ, ಅದ್ರ ಜವಾಬ್ದಾರಿ ನನಗೆ ಬಿಟ್ಬಿಡು. ಈಗ ನಿನ್ನ ಮನಸ್ಸಿನಾಗ ಏನದ ಅದು ಹೇಳ್ಬಿಡು ನನ್ನ ಮುಂದೆ.
ಅಲ್ಲವ ನಿನ್ನ ಮನ್ಸಿನಾಗ ಏನಾದ್ರು ಹೇಳಂದ್ರೆ ಏನು ಹೇಳ್ಬೇಕು ನಾನು? ಏಕಾಏಕಿ ಬಂದು ಕೇಸಿಂದ್ರ ಮಗಳು ಸಸಿ, ನಿನ್ನ ಮಗಳು ಏನಾದ್ರು ಸಸಿ ಮಾಡ್ಕೋತ ನನಗಂತೀನಿ, ನಾ ಈಗ ಏನು ಹೇಳ್ಬೇಕು? ನೋಡೋಣ ತಗೋ, ಇನ್ನೊಂದು ನಾ ಏನಂತ ದಿನ ಹೋಲಿ ಏನು ಎಂಬುದು ಏನದ ಫೋನ್ ಮಾಡಿ ಹೇಳ್ತೀನಿ ಅಂತ ಅವ್ರು ನಿನ್ಗೆ.
ಇಲ್ಲಪ್ಪ, ನೀ ಅಡ್ಡ ಗಾಡಿ ಮೇಲೆ ದೀಪ ಇಟ್ಟಂಗೆ ಮಾತಾಡಕ್ಕೆ ಹೋಗಬೇಡ. ಈಗ ಏನೆಂಬುದು ನಿರ್ಧಾರ ತಿಳಿಸ್ಬಿಡು ನನಗೆ. ಈಗ ಸುಮ್ಮನೆ ಮಾತು ನಾ ಏನದ ಕೇಳಿ ಹೋಗೋದು, ನೀ ಹೇಳ್ತೀನಿ ಅನ್ನೋದು, ಒಳ್ಳೆ ಫೋನ್ ಹಚ್ಚದಕ್ಕಾರ ನೀ ಅಲ್ಲಿದಿ ಇಲ್ಲಿದ್ದೆ ತಾವ್ ಹೇಳೋದು, ಇದೆಲ್ಲ ಗೊಂಜಾಟೆ ಬೇಡ. ನಿನ್ನ ಬಾಯಿಲೇನೆ ನಾ ಕೇಳಿ ಕಿಸಿಂದ್ರೆ ಏನದ ಒಂದು ಇದಕ್ಕೆ ಬಂದ್ಬಿಡ್ತೀನಿ, ಬ್ಯಾಡೆ ಬೇಡ ಕಿರಿಕಿರಿ. ನಿನ್ನ ಮನಸ್ಸಿನಾಗ ತಗೋಬೇಕನ್ನೋದು ಅದ ಇಲ್ಲ ಅನ್ನೋದು ಅಟ್ಟ ನನಗೆ ಗೊತ್ತಾಗಬೇಕು ಅಟ್ಟೆ. ಸುಮ್ಮನೆ ಏನದ ಏನಡಸೆ ಏನದ ಮತ್ತು ನಾ ಏನದ ನಮ್ಮ ತಮ್ಮ ಹಸ್ನಿಂದ ನಾನು ಹಸ್ನಿಂದ ನನ್ನ ಫೋನ್ ಹೇಳ್ತೀನಿ ಅನ್ಕೋತ ನಾ ಕುಂದ್ರೋದು ಅದು ಬ್ಯಾಡ ತಿನ್ನ ಕಿರಿಕಿರಿ. ಈಗ ಹೇಳಿ ಏನೆಂಬುದು, ಏನು ಕಂಡಾಪಟ್ಟಿ ಟೈಮ್ ತಗೊಳಕ್ಕೇನೋ ಇದು, ಅದೇನೋ ಇದ್ರದ್ದೇನು ಎಲ್ಲಿದು ಹೊರಗಿಂದೆಲ್ಲ ಹೆಂಗಪ್ಪ ನೋಡಿಲ್ಲ ಬಿಟ್ಟಿಲ್ಲ ಅನ್ನಪ್ಲಿಲ್ಲ ಏನಿಲ್ಲ. ನನ್ನ ಮಗಳೇ ಬಂದಾಳ ಹೋಗ್ಯಾಳ ಮಾಡ್ಯಾಳ, ಆಕೆ ಹೆಂಗಪ್ಪ ಕೂಡ್ಯಾಳ ಕುಂಟಾಳ ಅನ್ನಪ್ಲಿಲ್ಲ ಏನಿಲ್ಲ. ಕಣ್ಣ ಮೂಗಲಿನ ಸೀದಾನೆ ಆಳ ಎಲ್ಲನೂ ಆಳ. ಅದಕ್ಕೇನಾರ ನೋಡಪ್ಪ, ನೋಡ್ಕಿಸಿಂದ್ರೆ ಏನದ ಈ ಸದ್ ಹೇಳು ನನಗೆ, ಹೇಳಿಂದೆ ಹೊರಗೆ ಹೋಗಿ, ಅಲ್ಲಿ ತನಕ ಹೋಗಬೇಡ.
ಅಲ್ಲವ, ಏಕಾಏಕಿ ಬಂದು ಕೇಸಿದ್ರ ಹೇಳು ನೀನು ನಿರ್ಧಾರ ಅಂದ್ರೆ ಹೆಂಗ? ಅಲ್ಲ, ಈಗ ಒಮ್ಮೆ ಒಮ್ಮೆ ತಮ್ಮೆ ಬಂದು ಎದಿ ಮ್ಯಾಗ ಕೂತ್ ಕೇಳಿದ್ರೆ ಹೆಂಗೆ ಹೇಳೋದ? ನೋಡಮ್ ಹೋಲ್ ತಗೋ, ಹೇಳ್ತೀನಿ ಅಂತ.
ನೋಡಪ್ಪ, ನಾ ರೈಟ್ ಹೇಳಕತ್ತೀನಿ, ನೀರ ಹಂಗತಿ ನೋಡು ಮತ್ತೆ ನಿನ್ನ ಮರ್ಜಿ. ಮತ್ತು ನನಗರ ಏನೋ ತವ್ರ ಮನೆ ಕೊಡ್ಬೇಕು ನನ್ನ ಮಗಳು ಒಂದತ್ತ ಆಸೆ ಇಟ್ಕೊಂಡು ಕಿಸಿಂದ್ರೆ ಏನದ ನಾ ಬಂದು ಕೇಳಿನಿ, ನೀ ಏನಂತಿ ಏನಿಲ್ಲ ನೋಡಪ್ಪ, ಇನ್ನ 8 ದಿನ ಬಿಟ್ಟು ಹೇಳ್ತೀನಿ, 15 ದಿನ ಬಿಟ್ಟು ಹೇಳ್ತೀನಿ ಅನ್ಕೋತ ಕೂತಿ ನೋಡು. ನಮ್ಗೆ ಒಂದು ಆಸೆ ಅಂದಿರ್ತದ, ಹೆಂಗೆ ಮಾಡ್ತಿ?
ಆಯ್ತು ತಗೋರವ, ಒಂದು 4 ದಿನ ವಿಚಾರ ಮಾಡಕ್ ನಮ್ಗೆ ಟೈಮ್ ಕೊಡು, ಹೇಳ್ತೀನಿ ಅಂತ ಹೇಳು. ನಾನು ಬರ್ಲಿ, ಅಂಗಡಿ ಹೋಗಿ ಬರ್ತೀನಿ ಅಂತ.
ಕಲ್ಯಾಣಮ್ಮ, ಅಲ್ಲ ಹುಡುಗಿ, ನಿನ್ನ ಗಂಡ ಹಿಂಗೆ ನಾ ಹೇಳಿದ್ರು ಹಿಂಗೆ ಹೋದ್ನಲ್ಲ, ಅಲ್ಲ ಹಿಂಗ್ಯಾಕ ಹೆಂಗವ ಏನವ? ಅಲ್ಲ ಹ್ಞೂ ಅಂತನ ತೇಸಿ ನಾ ಆಸೆ ಇಟ್ಕೊಂಡ್ ಬಂದ್ರೆ ನಿನ್ನ ಗಂಡ ನೋಡಿದ್ರೆ ಹಿಂಗಂತನ. ನೀನು ಒಂದಿಟ್ಟು ಹೇಳೋರು ಹೇಳ್ಬೇಕಿಲ್ಲ, ಸುಮ್ಮ ಕೂತಿಲ್ಲ ನಾ ಮಾತಾಡೋತಿಗೆ.
ಏವ ಆ ಮಾತಾಡೋತಿಗೆ ನಾ ಏನ್ರ ಆಟ ಬಂದು ಮಾತಾಡಿದ್ನಂದ್ರ ಬೈತ ನನಗ, ಅದಕ್ಕೆ ಗಪ್ ಕೂತ್ನಿವ. ಯವ ನೋಡೋಣ ತಗೋ, ವಿಚಾರ ಮಾಡಿ ಹೇಳ್ತೀನಿ ಅಂದನಲ್ಲ, ಬಂದಂದ್ರ ನಾನು ಇಟ್ಟು ಹೇಳ್ತೀನಿ ಅಂತ.
ಅಲ್ಲವ, ಏನು ವಿಚಾರ ಮಾಡೋದು ಇರಾಗ ವಿಚಾರ ಮಾಡಂತಂದ್ರೆ ಏನದು ಹೇಳೋಣ. ಅಲ್ಲ, ಅವ ಮಾತಾಡಿದ್ ನೋಡಿದ್ರೆ ನನಗೇನು ನನ್ನ ಮಗಳನ್ನ ತಗೋತಾನೋ ಇದನ್ನೇ ಇಲ್ಲವ ಯವ, ನನಗೆ ನಂಬಿಕೆನೇ ಇಲ್ಲ.
ಹಂಗೆ ಕತಿ ಒಮ್ಮೆ ತಮ್ಮೆ ಹೇಳ್ದಲ್ಲ, ಹಿಂಗಾಕಿಸಿ ಅವನಿಗೆ ಏನ್ ಹೇಳ್ಬೇಕ ತಿಳಿಲಾರ್ದಂಗ ಹಾಕಿಸಿ ಹಂಗ ಅನ್ನನ್ ತಗೋ. ಬರ್ಲಿ, ಬಂದಂದ್ರ ನಾನು ಇಟ್ಟು ಮಾತಾಡ್ತೀನಿ, ಅವ ಏನಂತಾನೆ ಕೇಳ್ತೀನಿ, ಕೇಳ್ಕಿಸಿಂದ ಆದ್ರೆ ನೀನು ಫೋನ್ ಹಚ್ಕಿಸಿ ಹೇಳ್ತೀನತ್ ನಾನು ನೀವು ಊರಿಗೆ ಹೋದಾಕರ.
ನೋಡವ, ಹೇಳಿ ನೀನು ಒಂದಿಟ್ಟು ತಿಳಿಸ್ಕೇಸಿಂದ್ರ ಏನು ಮಾಡೋದಿನ್ನ? ಮತ್ತು ಏನ ತಮ್ಮ ನಾ ಹೇಳಿದಕ್ಕೆ ಒಲ್ಲೆ ನಂಗಿಲ್ಲ ತೇಸಿದ್ರ ನಾ ಹಂಗೆ ತಿಳ್ಕೊಂಬಂದೆ, ಅವ ನೋಡಿದ್ರೆ ಹಿಂಗೆ ಮಾತಾಡ್ತಾನ ನೋಡ್ರಿ. ಮತ್ತೆ ಹ್ಯಾಂಗೆ ಮಾಡ್ತಾರೆ ಇಬ್ರು ಗಂಡ ಹೆಂಡತಿ?
ನೀ ಯಾಕೆಲ್ಲ ಕೇಳವ, ನಾ ಹೇಳ್ತೀನಿ, ನೀ ಏನ್ ತಲೆ ಕೆಡ್ಸ್ಕೊಬೇಡ. ನೋಡೋಣ ಏನ್ ಮಾತಾಡ್ತಾನ, ಸಂಜೆ ಆದ ಬರ್ತಾನಲ್ಲ, ಬಂದಂದ್ರ ನಾನು ಇಟ್ಟು ಏನ್ರ ಹೇಳ್ತೀನಿ ಅಂತ ಹೇಳ್ಕಿಸಿ ಏನ್ರ ಮಾಡೋಣ ತಗೋ. ನೀ ಯಾಕ ಅಂತ ಪರಿ ಹಾಳು ಮಾಡ್ಕೋತಿ, ಇರ್ಲ ಕೇಳ, ಎಲ್ಲ ಮಾತಾಡ್ತೀನಿ ಅಂತ ತಲೆ ಕೆಡ್ಸ್ಕೊಬೇಡ.
ನೋಡವ, ಎಲ್ಲ ನಿನಗೆ ಬಿಟ್ಟದ್ದು. ಮತ್ತು ಮಾತಾಡಿದ್ರೆ ಪಾಡಾಕೈತಿ, ಮತ್ತೊಂದೇನಿಲ್ಲ. ಮತ್ತು ಹಂಗಾದ್ರೆ ನಾನು ಬರಲಿ?
ಅಯ್ಯ ಇರಲ್ಲ, ಎಲ್ಲಿ ಹೋಗ್ತೀರಿ?
ಇಲ್ಲ, ಹೋಗ್ತೀನಿ, ಬಾಳ್ತೈತಿ ಬಂದು ಆ ಕಡೆ ಹೋಗ್ತೀನಿ, ಚೀಲನೂ ಅಲ್ಲೇ ಅದ ನೋಡೋಣ. ಈಗ ಹೋಗ್ತೀನಿ, ಸಂಜೆ ಅದ ಊರಿಗೆ ಹೋದ್ರು ಹೋಗ್ತೀನಿ.
ಅಯ್ಯ ಅಲ್ಲ, ಬಂದದೆ ನಿನ್ನೆ ಬಂದಿನಿ ಅಂತ ಹೇಳ್ತಿ, ಇವತ್ತು ಹೊಂಟೆ ಬಿಟ್ಟೇನು?
ಹ್ಞೂ, ನಾವು ದಗದ ಪಿಗದ ಎಲ್ಲ ಅಲ್ಲಿದಲ್ಲೇ ಬಿಟ್ಟು ಬಂದಿನೇವ, ನಾನು ಹೋಗ್ತೀನಿ, ಮತ್ತೇನದ ಬರ್ತೀನಿ ತಗೋ. ಮತ್ತು ನೀ ಏನದ ಫೋನ್ ಹಚ್ಚಿ ಕಿಸಿ ಹೇಳೋದು ಮರಿಬೇಡವ ಮತ್ತೆ.
ಅಲ್ಲ ಇರತ್ ನಾ ಅಂತೀನಿ, ನೀರು ಹೋಗ್ತೀನಿ ಅಂತ ಹೇಳ್ತೀನಿ ನೋಡವ, ಹೆಂಗ್ ಮಾಡ್ತೀನಿ ನೋಡು. ಆಯ್ತು ಯಾಕಲ್ಲ
ಹಂಗಾದ್ರೆ ಬರ್ಲಿವ?
ಆಯ್ತು. ಏನು ಒಮ್ಮೆದೊಮ್ಮೆ ಏಕಾಏಕಿ ಬಂದಿಸಿ ಮಗಳು ತಗೋ ಮಗಳು ತಗೋ ಅಂತಾಳ. ಇವರೇ ಮನಸ್ಸಿಲ್ಲಾರ್ದಂಗೆ ಮಾತಾಡಿ ಹೋದ, ಎಲ್ಲಿ ಹೋಗಿ ಮುಡ್ತದ ಏನೋ ಇದು.
ಇವ ಆಯ್ತು ಹೋದ್ಲಾ?
ವಾದ್ಲಪ್ಪ, ಇರೋ ಅಂದೇ ಇರ್ಲಿಲ್ಲ, ಹೋಗಿನತ್ತೆ ವಾದ್ಲು.
ಆದ್ಲು. ಅಪ್ಪ ಏನಂದೇವ?
ಅಲ್ಲಲ್ಲ, ಅಪ್ಪ ಏನು ಅನ್ನೋದು ಕೇಳ್ತಿ, ಇರತನ ಒಳಗೆ ಇದ್ದಿಲ್ಲ, ಹಾ ಇಲ್ಲೇ ಇದ್ದಿಲ್ಲ, ನಾ ಮಾತಾಡಿದೆಲ್ಲ ಕೇಳಿಲ್ಲ, ಮತ್ತದ ನನ್ನ ಬಾಯಲ್ಲಿ ಬೇರೆ ಕೇಳ್ಬೇಕನು?
ಏ ಒಂದು ಕೇಳ್ತು ಒಂದು ಬಿಡ್ತು. ನಾ ಅಲ್ಲಿ ಕೆಲಸ ಮಾಡಕತ್ನಿಲ್ಲ, ಹಿಂಗಾಗಿ ನನಗೆ ಕೇಳಿಸ್ಲಿಲ್ಲ, ಅದಕ್ಕೆ ಕೇಳಿದೆ.
ಆ ಕೇಳಿಸ್ಲಿಲ್ಲ. ಹಾ ಮತ್ತ ಅಲ್ಲ, ಆಕಿನ ಕೂಡ ಫೋನೇ ಮಾತಾಡ್ತೈತಲ್ಲ ದಿನ, ಎಷ್ಟ್ ದಿನದಿಂದ ಮಾತಾಡಕತ್ತಿದಿ, ಯಾವಾಗ ಚಾಲೂ ಮಾಡಿದಿ ಮಾತಾಡಕ? ಹಾ ಏನು ಸುಳ್ಳು ಹತ್ತಿ ಕೊಡಿಲ್ಲಲ್ಲ ನಮಗದು.
ಏ ಯಾವ ಯಾವ್ದು ಇಲ್ಲ, ಆಕೆ ಅತ್ತಿ ಸುಮ್ಮ ಅಲ್ಲಕತ್ತಿರ್ಬೇಕು ನೆಕರಿಗೆ.
ಆಕಿ ಸುಳ್ಳು ಹೇಳಿದ್ರೆ ಮತ್ತೆ ನೀ ಯಾಕೆ ತೊದರ್ಲಕತ್ತಿ ಅಂತ ಪರಿ?
ನಾ ಎಲ್ಲಿ ತುದಲಿ ಬೇ? ನೀನು ಏನ್ರ ಒಂದು ಹೇಳ್ಕೊತ.
ಕರೆ ಹೇಳ ನೋಡು, ನಾ ಹೇಳ್ತೀನಿ ನಿನಗ. ಅಲ್ಲ, ಅವ ನಿಮ್ಮ ಅಪ್ಪಗರ ಮನಸ್ಸಿನ ತಗೊಳ್ಳೋದು. ನೀ ಯಾರ ಆಕಿ ಜೋಡೆ ಮಾತಾಡಕತ್ತಿದ್ದಿ ಅಂತ ಹೇಳಿ ಏನ್ರ ನಿಮ್ಮ ಅಪ್ಪ ಗೊತ್ತಾಯ್ತಂದ್ರ ಮತ್ತೆ ಏನಿಲ್ಲಪ್ಪ, ನೀನ್ ನೋಡ್ ಮತ್ತೆ ಹೇಳ್ತೀನಿ ನಾ. ಮನಗಂಡ ಜಾಸ್ತಿ ಮಾಡ್ತಾರ ಮತ್ತೆ ನಿಮಗ.
ಏ ಹೇಳಕ್ ಎಲ್ಲ ಸುಮ್ಮನೆ ಹೊಳೆ ಹೊಳೆ ಅದನ್ನ ತೆಗೆದ್ರ ಏನ್ ಹೇಳ್ಬೇಕು ನಾವು? ಮಾತಾಡ್ಲಾರ್ದೆ ನೀವು ಮಾತಾಡಿನ ಅಂತ ಹೇಳಿ ನಿನಗೆ.
ಆ, ನೀ ಹೇಳದ್ನ ನಂಬಕನ?
ನಂಬೇಕನ್ನಂದ್ರ?
ಅದೇಪ್ಪ, ಅದೇನೋ ಅಂತಾರಲ್ಲ, ಬೆಂಕಿ ಇಲ್ಲಾರ್ದೆ ಹೊಗೆ ಆಡಂಗಿಲ್ಲತ್ತ. ನೀ ಮಾತಾಡಲಾರ್ದೆ ನೀ ಮಾತಿದ್ದಕ್ಕೆ ಬಂದ ಅನು ದಿನ ಫೋನ್ ಹಚ್ಚಿ ಮಾತಾಡ್ತಾನ ಅಂತ ಹೇಳಿ.
ಯಾಕೆ ಅತ್ತಿ ಅದಕ್ಕೆ ಯಾವ ಸಮೇತ ಅಂದಾಳೆ ಯಾರಿಗೆ ಗೊತ್ತ? ನನಗೇನು ಗೊತ್ತಾ? ಆಕೆ ಅತ್ತಿಗೆ ಕೇಳ್ಬೇಕು, ನನಗೆ ಕೇಳಿದ್ರೆ ನಾ ಏನು ಹೇಳಿ?
ಯವ್ವಿಂಗ್ಸ್, ಯಾರಿಗೆ ಯಾರು ಏನು ಕೇಳದಿಂಗ್ಸ್?
ಅಯ್ಯಯ್ಯೋ, ಈ ಟೈಮ್ನಾಗೆ ಕರಿಮೋತೆ ಬರ್ಬೇಕಾ? ಅಲ್ಲ, ಇವ್ ನಾ ಮಾತಾಡೋದು ಗೊತ್ತಾದ ಅವು ಏನ್ರ ಹೇಳ್ಬಿಟ್ನಂದ್ರ ಏನ್ ಮಾಡ್ಲಿ, ಏನ್ ಮಾಡ್ಲಿ, ಇವ್ನ ಹೆಂಗ್ ಹೊರಗೆ ಹಾಕ್ಲಿ, ಏನ್ ಮಾಡ್ಲಿ, ಏನ್ ಮಾಡ್ಲಿ, ಏನ್ ಮಾಡ್ಲಿ?
ಅಣ್ಣಿಂಗ್ಸ, ನಿಮ್ಮ ಮಾತು ಹಿಂಗೆ ಕಾಗಿಂಗ್ಸ?
ಈ ತಮ್ಮಿಂಗ್ಸ, ನೀ ಏನ್ ಇಲ್ಲಿ ತಮ್ಮಿಂಗ್ಸ?
ನೀ ಏನಿಲ್ಲಿ ಅಂದ್ರೆ ಹೆಂಗ ಅಣ್ಣಿಂಗ್ಸ? ಇದು ನಮ್ಮ ಮನೆ ಅಲ್ಲ ಅಣ್ಣಿಂಗ್ಸ, ಮತ್ತೆ ನಾ ಇಲ್ಲಿ ಬರ್ಲಾರ್ದೆ ಮತ್ತೆಲ್ಲಿ ಹೋಲಿ ಅಣ್ಣಿಂಗ್ಸ? ಯವ ಯವ ಯವ, ಏಯ್, ನಿಮ್ ಬಳಕೊಂಡು ಹೋಲಿ, ನೀವೇನು ಮಾತಾಡಕತ್ತೀರ? ನಿಮ್ಮ ಮಾರ್ಯ ಮದ್ದರಿಲಿ ಅಲ್ಲ, ಅವು ಎದ್ರ ಮಾತುಗಳವು? ಏನ್ ನಿಮ್ಮ ಮಾತು ನಿಮ್ಮ? ಅವಿಂಗ್ಸ, ಇದು ಇಂಗ್ಲೀಷ್ ಇಂಗ್ಸ. ಅಯ್ಯೋ, ಇಂಗ್ಲೀಷ ಕಂಗ್ಲೀಷ ಸುಮ್ಮನೆ.
ಯವ್ವ, ಹೊಟ್ಟೆ ಎಸ್ತದ ಬೇ, ಊಟಕ್ಕೆ ಏನ್ ಮಾಡಿ?
ಅಲ್ಲ, ನಾ ಏನ್ ಕೇಳಕತ್ತೀನಿ, ಏನ್ ಕೇಳಕತ್ತಿ ಹುಡುಗ? ಅಲ್ಲ, ಇಡ ತಿಂತಾನ ಇಲ್ಲ ಹೊಟ್ಟೆ ಸಿಹಿ ಬತ್ತ ನಿನಗ? ಯಾವ ನಾಗವತಿ ಬಂದಾಳ ಇನ್ಯಾಗ ಅಲ್ಲಿ ದಾರೆ ಬಂದು ಬೆಟ್ಟ ಅದು ಇಲ್ಲೇ ಬಂದು ರಿಕ್ಷೆ ಹೋದ್ಲನ? ಹ್ಞೂ, ನಾ ಪೇಟ ತಿಂತಾನ ಇಲ್ಲೇ ಕೂತು ಈಗ ಎದ್ದೋಗ.
ಯಪ್ಪೋ, ಇಟದಿಂತ ನಮ್ಮ ಒಬ್ಬಕ್ನಿದ್ರು ಮತ್ತೆ ಅದ್ರಾಗ ಈ ಕರಿ ಒಬ್ಬ ಸೇರ್ಕೊಂಡ ಅದೇನೋ ಹತ್ತಿರಲ್ಲ ಹಣೆ ಬರ ಅಡ್ಕೋತ್ನಾಗ ಅಡಿಕೆ ಸಿಕ್ಕಂಗ ಆಗ್ಯದವ್ವ. ಯಾಕಡೆಯಿಂದ ಪಾರಾಗಬೇಕು? ಇವ ಎಲ್ಲಿ ಕರಿ ಮೂವತ್ತ ಏನ್ರ ಹೇಳ್ತಾನ, ಹಂಗ ಮಾಡ್ತಾನ. ದೇವ್ರೇ, ನೀನೇ ಕಾಪಾಡಪ್ಪ ನನ್ನ.